ರತ್ನಿ, ಚೆನ್ನಾಗಿದೀಯಾ? ಎಲ್ಲ ಹೆಂಗಿದ್ದಾರು? ಅಪ್ಪ ಅವ್ವ ಎಲ್ಲವ? ಏನವ? ಬರ್ತೀನಿ ಬರ್ತೀನಿ ಅಂದವಳು, ಬರ್ನಿಲ್ಲ ಏನೂ ಇಲ್ಲ. ನಾಲ್ಕೈದು ದಿವಸದಿಂದ ಫೋನ್ ಬೇರೆ ಸ್ವಿಚ್ ಆಫ್ ಕೂತದೆ. ಹೊಸಿ ಫೋನ್ ಮಾಡಿದ್ನಾ? ಏನು ಅತ್ತೆ ಮಾರ್ಗಿಸ್ಬಿಟ್ಟು ಏನೋ? ಅತ್ತೆ ಆಸ್ಪತ್ರೆಗೆ ಹೋಗಿದ್ದು, ಅದಕ್ಕೆ ಫೋನ್ ಸ್ವಿಚ್ ಆಫ್ ಆಗ್ಬಿಟ್ಟಿತ್ತು ಕಣತ್ತೆ. ಚಾರ್ಜರ್ ತಗೊಂಡು ಹೋಗ್ದಾನೆ ಆಸ್ಪತ್ರೆಗೆ. ಯಾರಿಗೇನಾಯ್ತವ? ಏನೂ ಆಗಿಲ್ಲ ಅತ್ತೆ. ಸಂತೋಷ ಪಡೋ ಸುದ್ದಿ ಕಣತ್ತೆ. ಸಂತೋಷ ಪಡೋ ಸುದ್ದಿಯಾ? ಏನವ? ಅದೇ ಕಣತೆ, ನಮ್ಗೆ ತಲೆ ಸುತ್ತಂಗಾಯ್ತಿತ್ತು. ಅದಕ್ಕೆ ಅವ್ವ ಆಸ್ಪತ್ರೆ ಕರ್ಕೊಂಡು ಹೋಗಿತ್ತು. ಕರ್ಕ ಹೋಗ್ತೀಯ, 3 ತಿಂಗಳಾಗದೆ ಅಂತ ಅಂದ್ರು ಕಣತೆ. ಅಯ್ಯೋ, 3 ತಿಂಗಳು ಅಂದ್ರು? ಅಯ್ಯೋ ಶಿವನೇ ಭಗವಂತ, ಅಯ್ಯೋ ಮಾದಪ್ಪ, ತಾಯಿ ಚಾಮುಂಡೇಶ್ವರಿ, ಕಾಪಾಡ್ಬಿಟ್ಟ ಕಣಪ್ಪ, ಕಾಪಾಡ್ಬಿಟ್ಟ. ನಿನ್ನ ನಂಬಿದ್ಕುವೆ ಕಾಪಾಡ್ಬಿಟ್ಟ. ತಾಯಿ ನನವ, ನಿಂಗೆ ನೂರೊಂದು ನಮಸ್ಕಾರಗಳು ಕಣವ. ಅವ್ವ ರತ್ನಿ, ಅಲ್ಲ, ನಾಲ್ಕೈದು ದಿವಸದಿಂದ ನಿನ್ಗೆ ಹೇಳ್ಬೇಕು ತಾನೇ? ಮತ್ತೆ ರಾತ್ರಿ ಬಂದು ಒತ್ತಾಗ್ಬಿಟ್ಟಿತ್ತು ಬರುವಾಗ. ಆಲೆ 10 ಗಂಟೆ ರಾತ್ರಿ ಅಷ್ಟೊತ್ತಲ್ಲಿ ಫೋನ್ ಮಾಡಿದ್ರೆ ಗಾಬರಿ ಆಯ್ತದೆ ಅಂದ್ಬಿಟ್ಟು ಮಾಡ್ಲಿಲ್ಲ ಕಣತೆ. ರಾಮೇಶ್ ಮಾರ ಹೇಳ್ಬೇಕಿಲ್ವಾ? ಫೋನ್ ಯಾಕೆ ಚಾರ್ಜ್ ಹಾಕೊಂಡಿಕ್ಕಿಲ್ವಾ? ಫೋನ್ ಸ್ವಿಚ್ ಆಫ್ ಆಗೋದಲ್ಲ. ಅರೆ ಮುರ್ಸುಕಲ್ವಾ? ದನಗಳು ಮುಂಡೆವು, ಅವನ್ ಯಾರು ಬಾಬು ಒಂಚೂರಯ್ಯ ಯಾರು ಜ್ಞಾನ ಇರ್ತದೆ, ಜ್ಞಾನ ಇಲ್ಲ ಏನೂ ಇಲ್ಲ ಕತೆ. ಆಮೇಲೆ ಅವ್ವ, ಇನ್ನೇನಂದ್ರು ಡಾಕ್ಟ್ರು? ಅಂದರು ಬೆಡ್ ರೆಸ್ಟ್ ಇರ್ಬೇಕು, ಕೆಲಸ ಪಲ್ಸ ಏನು ಮಾಡೋದು ಬೇಡ ಅಂತ ಅಂದವ್ರೆ ಕಣತೆ. ಹಂಗಂದ್ರೆ ಸರಿ ಕಣ, ಅಚ್ಚುಕಟ್ಟಾಗಿರುವೆ ಬಾ. ಮತ್ತೆ ಅದಕ್ಕೆ ಡಾಕ್ಟ್ರು ಕೆಲಸ ಕೆಲಸ ಮಾಡೋದು ಬೇಡ, ಏನು ಮಾಡಂಗಿಲ್ಲ, ರೆಸ್ಟ್ ತಕಮ್ಮ ಅಂತ ಹೇಳವ್ರೆ. ಅದಕ್ಕೆ ಅವನು ಅಪ್ಪನುವೆ ಇಲ್ಲೇ ಇರ್ಸ್ಕೊತೀವಿ ಅಂತ ಮಾತಾಡ್ತಿದ್ರು ಕಣತೆ. ಅದಕ್ಕೆ ಅಲ್ಲಿ ಬಂದ್ರೆ ಕೆಲಸ ಮಾಡ್ತಾನೆ, ಹೆಂಗಿರಕದು? ಏನಾದ್ರು ಒಂದು ಕೆಲಸ ಮಾಡ್ಲೇಬೇಕಲ್ಲ, ಅದಕ್ಕೆ ಇಲ್ಲೇ ಉಳ್ಕತೀನಿ ಕಣತೆ. ಯಾಕಂಗಂದಿ? ಯಾಕಂಗಂದಿ? ಹಾಗೆಲ್ಲವ ಕತ್ತೆಂಗಿ ಮನೇಲಿ ದುಡ್ಬಿಟ್ಟು ಹೋಗ್ಬಿಟ್ಟು ಈಗ ನೀನು ಅಪ್ಪನ ಮನೆ ಕುತ್ಕೊಂಡಿಯಾ? ಬಾ, ಹಾಗೆ ಹಂಗೆ ದುಡ್ದು ಹಂಗೆ ಉಣ್ಕೊಂಡು ತಿನ್ಕೊಂಡು ಕೂತ್ಕೋ. ನಾನು ಈ ಕತೆ ನಾನು ನೋಡ್ಕೊತೀನಿ ಕತೆ. ನಿನ್ನ ಏನ್ ಹೇಳ್ತಾ ಇದೀಯತೆ? ನಿಜನೇ ಹೇಳ್ತಾವನಿ ಕಣವ, ನಿಜನೇ ಹೇಳ್ತಾವನಿ. ಅದಕ್ಕೆ ಅಲ್ಲಿ ಇಲ್ವ ಮಾಲ ಕತ್ತೆ ಹೆಸರು ಕತೆ ಹಳೆ ಮನೆ ಎಮ್ಮೆ ಮಾಡ್ತದೆ ಬಾ. ನೀನ್ ಯಾಕಂಗಡಿ ಮಾಡಿಸ್ಕೊಂಡು ಉಣ್ಸ್ಕೊಂಡು ಆರಾಮಾಗಿ ಮನೆಗೆ ನಿಂತ್ಕೊಂಡು ಕಾಲ ಕಳ್ಕೊಂಡು ಇರುವಂತೆ. ಅಲ್ಲಿ ಯಾಕಲ್ಲಿದ್ದಿ? ಏನು ಆಡೇ ಇಲ್ವ? ನನ್ನ ಮನೇಲಿ ಏನು ಇಲ್ವ ಹಂಗಾರೆ? ಹಾ, ನನ್ನ ಮನೇಲಿ ನಿನ್ಗೆ ಅನ್ನ ಹಾಕಷ್ಟು ಎತ್ತಿ ಇಲ್ವ ನಾನು? ಅಕ್ಕಂಗಂತ ಹೇಳ್ತೀನಿ ನೀನು. ಹಾ, ಅಲ್ಲ, ಅಲ್ಲಿ ಅಪ್ಪನ ಮನೆ ಇಟ್ಕೊತೀನಿ ಅಂತ ಕೇಳ್ತಿದ್ಯಲ್ಲ, ಸರಿಯಾ ಇದು ಹೇಳೋದು? ಸರಿಯಾ ನೀನು ಹೇಳೋದು? ಹಂಗಲ್ಲ ಕಣತೆ, ವಾರ ಬಂದು ಕೂತ್ಕೊಂಡ್ರೆ ಆಮೇಲೆ ಕೈಯ ಪಿಯ್ಯ ಅನ್ಕೊಂಡು ಆಮೇಲೆ ನಿಮ್ಗೂ ನಿಷ್ಠುರ. ಈ ಸೊಸೆ ಕಂಡ್ರೆ ವಾರಾಡ್ತಾಳೆ, ನಮ್ ಕಂಡ್ರೆ ಏನು ಮಾತಾ ಮಾಡಲ್ಲ ಮುಟ್ಟಲ್ಲ ಅಂತ. ಅದೇ ಯಾಕೆ ಬೇಕು ಬಿಡಿ. ನಮ್ಮ ಅವ್ವ ಅದೆಲ್ಲ ನೋಡ್ಕೊತಂತೆ ನಮ್ಮನ್ನ. ನಮ್ಮ ಅವ್ವ ನಮ್ಮಪ್ಪ ಯಾರು ಸರಿನೂ ಬೇಡ, ನಾನು ನೋಡ್ಕೊತೀನಿ ಅಂತ ಅಪ್ಪನು ಅಂದದೆ ಕತೆ. ನಾನು ಅಂತಿದ್ಯಲ್ಲ ನೀನು, ನಿಮ್ಮ ಅಪ್ಪ ಕೂಲಿ ಮಾಡಿದ್ರು ಉಂಟು, ಕೂಲಿ ಮಾಡಿದ್ರು ಇಲ್ಲ. ಉಣ್ಣಕ್ ತಿನ್ನಕರೆ ಬೇಡವಾ? ಒಂದು ಹೆಚ್ಚು ಕಡಿಮೆ ಆದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ ಬೇಡವಾ? ನಿಮ್ಮ ಅವ್ವ ಏನ್ ಮಾಡೋದು? ನಿಮ್ಮ ಅವ್ವ ಕೂಲಿ ಹೋಗೋಳಲ್ಲ, ಕಂಬ್ಳಕ್ ಹೋಗೋಳಲ್ಲ, ಕೂತಿರೋಳು ಎಲ್ಲಿ ಬಂದದು ಅಲ್ಲಿ? ಆಮೇಲೆ ಅವ್ನು ದುಡ್ಡೇ ಬೇಕಾಯ್ತು, ಕಾಸೇ ಬೇಕಾಯ್ತು, ಅವ್ನು ಆಸ್ಪತ್ರೆಗೆ ಹೋಗ್ಬೇಕಾಯ್ತು. ಅದೇನ್ ಮಾಡ್ಬೇಕು? ಏನು ಬೇಡ ಕತೆ, ಬಾಯಿ ಮುಚ್ಕೊಂಡ್ ಬಾ, ಬರ್ತೀನಿ ಕರ್ಕೊಬರಕ್ಕೆ. ಬ್ಯಾಡಿಗೆ ಸುಮ್ನಿರಿ, ಕೇಳಕ್ ಕಲ್ತಿ ಇಲ್ವಾ? ಹಂಗಲ್ಲ ಕಣತೆ, ಅಲ್ಲಿ ಬಂದ್ರೆ ಏನು ಕೆಲಸ ಮಾಡಂಗಿಲ್ಲ. ಅದಕ್ಕೆ ಕಣತೆ, ಯಾರು ಮಾಡ್ಕೊಟ್ಟರು? ನೀವೇನೋ ಸೊಸೆ ಚೆನ್ನಾಗಿಲ್ಲ ಅಂತ ಒಂದು ಸೈಡ್ ಮಾಡ್ತಿದ್ದೀರಿ. ಆಮೇಲೆ ತಾರನ್ ಜೊತೆಲಿ ಆಮೇಲೆ ಮಾಲನ್ ಜೊತೆ ಕಿಚ್ಚಾಡಕ ಐತಿಲ್ಲ ಕಣಪ್ಪ. ನನಗೆ ಮೊದಲೇ ಹುಷಾರಿಲ್ಲ. ನಾನಿಲ್ವಾ?
ನಾನು ಹೇಳು ನಿಮ್ಮ ಅವನ್ಗೆ ಹಂಗ ಅಂತವ. ವಾ, ಅತ್ತೆ ಅಂತಿತ್ತು, ಕೂಲಿ ಮಾಡಿದ್ರು ಉಂಟು, ಕೂಲಿ ಮಾಡಿದಾರಿಲ್ಲ, ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡೋದು, ನಿಮ್ಮಪ್ಪ ಎಲ್ ತಂದದು ಅಂತ ಅಂತಿತ್ತು ಅಂತ. ಹ್ಞೂ ಸರಿ ಸರಿ ಕಣವ, ಸರಿ. ಅಯ್ಯೋ ಅಯ್ಯೋ ಅಯ್ಯೋ, ಹೋಗವ. ಅಯ್ಯೋ, ನನಗಂತೂ ಸಾರ್ಥಕ ಆಯ್ತು ಕಣವ, ಜೀವನ ಸಾರ್ಥಕ ಆಯ್ತು. ನನ್ನ ಸೊಸೆ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಕೊರ್ಗಿ ಕೊರ್ಗಿ ನೀರಾಯ್ತಿದೆ. ಯಾರೇ ಬಸ್ರಿ ಕರೆಯಕ್ಕೆ ಹೋಯ್ತೀನಿ, ಬಸ್ರಿ ಕಳ್ಸಕ್ ಹೋಯ್ತೀನಿ ಅನ್ಬಿಟ್ರೆ ನನ್ನ ಜೀವ ಕರ್ಕ್ ಅನ್ನೋದು. ಅಯ್ಯೋ, ನನ್ನ ಸೊಸೆಗೆ ಯಾವಾಗ ಹಿಂಗೆ ಆಗೋದು, ನಾನು ಯಾವಾಗ ಹಿಂಗೆ ಅನ್ನೋದು ಅನ್ಕೊಂಡು ಕೊರ್ಗಿ ನೀರಾಯ್ತಿದೆ ಕಣವ ರತ್ನಿ. ನನಗೆ ಹೇಳ್ಕತ್ತಿದ್ದಿಲ್ಲ. ಅಯ್ಯೋ, ನನ್ನ ಮಗನ ಇಬ್ರಿಗೂ ಮದುವೆ ಮಾಡಿ ಇಷ್ಟಿಷ್ಟು ವರ್ಷ ಆದ್ರೂ ಒಂದು ಐಕ್ಲಿಲ್ವಲ್ಲ. ಅಯ್ಯೋ ಭಗವಂತ, ಯಾಕಪ್ಪ ಹಿಂಗೆ ಮಾಡ್ಬಿಟ್ಟ? ನನಗೆ ಪಟ ಪಟ ಮಕ್ಕಳದು, ನನ್ನ ಸೊಸೆಗೆ ಯಾಕಪ್ಪ ಹಿಂಗಾಯ್ತು ಅಂತ ಅಂತಿದೆ. ಅಯ್ಯೋ ದೇವರು, ದೂರದ ಫಲ ಕಣವ, ದೂರದ ಫಲ ಈಗ ಕಂಡ್ಬಿಟ್ಟೆ ಅಲ್ವಾ? ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನಾನು ಇವ್ನಿ ಅಲ್ಲ, ಅವಳೆ ಕತೆ ಕತ್ತೆ ಮಾಡ್ತಾವಳೆ ಕತೆ ಕೆಲಸಗಳ, ತಲೆ ಕೆಡಿಸ್ಕೊಬೇಡ ನೀನು. ಅವ್ವ, ಇನ್ನೇನು ಊಟ ಮಾಡಿದ್ಯಾ? ಮಾಡ್ದೆ ಕಣತೆ. ಏನ್ ಮಾಡಿತ್ತು ನಿಮ್ಮವ್ವ? ಚಿತ್ರಾನ್ನ ಮಾಡಿತ್ತು ಕಣತೆ. ಚಿತ್ರಾನ್ನ ಅದ್ರಲ್ಲಿ ಏನಿದದಂತೆ? ಅಂದೊಳಗೆ ಈರುಳ್ಳಿ ಮೆಣಸಿಕಾಯಿ ಹಾಕೊಂಡು ಕೊಡಕ ನಿಮ್ಮ ಅವನೇ ಬೇಕಾ? ಹಾ, ಅಚ್ಚುಕಟ್ಟಾಗೆ ಬೆಣ್ಣೆ ತುಪ್ಪ ತರಿಸ್ಕೊಂಡು ಬಿಸಿ ಬಿಸಿ ಅನ್ನ ಮಾಡಿಸ್ಕೊಂಡು ಕ್ಯಾರೆಟ್ ಬಿರೇಟ ಉರಿಸ್ಕೊಂಡು ತಿನ್ಬೇಕು ತಾನೆ ನೀನು? ಎಂತ ಚಿತ್ರಾನ್ನ ತಿಂತ ಇದ್ದೀ? ಹಾ, ಯಾರೋ ತಂದ ನಾವು ಬಿಸಿ ಅನ್ನವ? ಬಿಸಿ ಅನ್ನನೇ. ಸಾಸಟಿ ಅಕ್ಕಿಯ, ಮನೆ ಅಕ್ಕಿಯ? ಯಾವ ಅಕ್ಕಿ? ಮನೆ ಅಕ್ಕಿ ಕಣತೆ. ಒಂದು ಕೂಲಿ ಮಾಡೋರ್ಗೆ ಮನೆ ಅಕ್ಕಿ ಈಗೇನ್ ತಕೊಂಡ್ರು 60-70 ರೂಪಾಯಿ ಬೇಕು. ನೀವಪ್ಪ ಒಂದ್ ದಿವಸ ಕೂಲಿಗೆ ಹೋದ್ರೆ 9 ದಿವಸ ಇಕ್ಕಿಲ್ಲ, ಸಾಕಾದದ. ಸುಮ್ಮನೆ ಬಾ ನೀನು, ತಿನ್ನಕ್ ಉಣ್ಣಕ್ಕಿಲ್ಲ ಅಲ್ಲಿ ನೆಟ್ಗೆ. ಆಮೇಲೆ ನಮ್ಮನೆ ಮಗ ಹಾಲ್ಗಿಲ್ ಮಾಡ್ಬಿಟ್ಟಿ ನೀನು. ಏನೋ ಪುರ್ದಂಗೆ ಈಗ ಆಯ್ತಾ ಕೂತದೆ. ಏನ್ ತಿನ್ನಕ್ಕಿಟ್ಟಿಲ್ದಾರೆ ನೀವು ಪರದಾಡೋಯ್ತಿದ್ರಲ್ಲ ನೀವು, ಇಲ್ಲಾಂದ್ರೆ ಇನ್ನಂಗ ಆಡಿವ್ರಿ? ಇಲ್ಲಾಗ ಸುಮ್ಕಿರಿ, ತಂದ್ಕೊಡಿದ್ ಕತೆ ನಮ್ಮಪ್ಪ. ನಮ್ಮಪ್ಪ ಹಿಂಗೆ ಅನ್ನೋದು ಕತೆ. ನನ್ ಗಾರೆ ಕೆಲ್ಸಕ್ಕೆ ಹೋದ್ರು ನಾನೇ ನೋಡ್ಕೊತೀನಿ ಅನ್ಬಿಟ್ಟು ಸಾವುಕಾರಿ ತವ 5,000 ರೂಪಾಯಿ ದುಡ್ಡು ಇಸ್ಕೊಂಡು ಬೀಟಿ ರೈಸು, ತುಪ್ಪ, ಎಣ್ಣೆ ಎಲ್ಲನೂ ತಂದಿದೆ. ನಾನೇಯ ಚಿತ್ರಾನ್ನ ಮಾಡವ ಉಣ್ಬೇಕು ಅಂತ ಅಂದೆ. ಅದಕ್ಕೆ ಅವ್ವ ಮಾಡ್ತು. ಓಹ್, ಯಾವ ಚಿತ್ರಾನ್ನವೋ ಅದೇ ಅನ್ನ ಮಾಡ್ಬಿಡೋದು, ಅದಕ್ಕೊಂಚೂರು ಅಷ್ಟು ಪುಡಿ ಉದ್ಬಿಡೋದು, ಬಣ್ಣ ಹೊಡಿ ಹಿಂಗೆ ಹೊಡೆದ್ಬಿಡೋದು, ಒಂದೊಂದನ್ಗೂ ಅನ್ನಕ್ಕೂ ಪಾಲಿಸ್ ಮಾಡ್ಬಿಡೋದು. ಮಾಡಾದ್ಮೇಲೆ ಆಮೇಲೆ ಒಂದು ಮೆಣಸಿಕಾಯಿ, ಒಂದು ಈರುಳ್ಳಿ ಮುರಿದಾಕ್ಬಿಟ್ಟು ಕರಿಬೇವು ಉದುರಿಸ್ಬಿಟ್ಟು ಚಿತ್ರಾನ್ನ ಆಗೋಯ್ತು. ಅದ್ರಲ್ಲಿ ಏನಿದ್ದದು, ಅದ್ರಲ್ಲಿ ಏನಿದ್ದದು ಅಂತ? ಹಾ, ನೀನು ಇದನ್ನೆಲ್ಲ ನೋಡ್ತಾ ಕುತ್ಕೊಬೇಡಕತ್ತೆ. ನಾನು ನಿನ್ ಮಾತು ಕೇಳಕ್ಕಾಗಿಲ್ಲ. ಬಾಯಿ ಮುಚ್ಕೊಂಡು ರೆಡಿಯಾಗು, ಕರ್ಕೊಂಬತ್ತೀನಿ. ಅಪ್ಪ ಇಲ್ಲ ಕಣತೆ, ಹೊರಗಂಟಾರು ಇರ್ಬೇಕು. ಸರಿ ಬಿಡು, ಕೇಳ್ಕೊಂಡು ಕುತ್ಕೊಂಡ್ರೆ ಫೋನ್ ಮಾಡಿ ಹೇಳಿ ನಿಮ್ಮ ಅಪ್ಪನ್ಗೆ, ನಮ್ಮ ಅತ್ತ ಬರ್ತದೆ, ಕರ್ಕೊ ಬರ್ತದೆ, ಕಳ್ಸು ಅಂತ. ಸರಿ ಬುಡಿ, ಆಮೇಲೆ ಫೋನ್ ಮಾಡ್ತೀನಿ. ಗಿಮೇಲ್ ಇಲ್ಲ, ಪಟ್ಟಂತ ಮಾಡಿ, ಪಟ್ಟಂತ ಫೋನ್ ಮಾಡು. ಏನ್ ಆಮೇಲೆ ಗಿಮೇಲ್ ಇಲ್ಲ ಕತೆ. ಚಿತ್ರಾನ್ನ ಮಾಡಿದ್ರೆ ಚಿತ್ರಾನ್ನ. ಈಗಲೇ ನೋಡು, ನಿಮ್ಮ ಅವನ್ಗೆ ಅನ್ನಕ್ಕೆ ಒಂಚೂರು ತುಪ್ಪ ಕೊಡಕ್ಕೆ ಎತ್ತಿಲ್ಲ. ಅಪ್ಪನ ಮನೆ ಅಂತ ಆಸೆ ಮಾಡ್ಕೊಂಡು ಕೂತಿಯವಳೆ. ತಟಾಪಟ್ನಿ ಹೇಳ್ದಾನೆ. ಆಸ್ಪತ್ರೆಲಿ ಯಾರ್ದಾರ ಒಂದು ಫೋನ್ ಇಸ್ಕೊಂಡು ಫೋನ್ ಮಾಡಕ್ಕೆ ಏನಾಗಿತ್ತು? ನೀನ್ ಚಾರ್ಜರ್ ತಗೊಂಡು ಹೋಗ್ಲಿಲ್ಲ ಅಂದ್ರೆ ಯಾರ್ದ ಫೋನ್ ಐತಿಲ್ವಾ, ಕೊಡ್ತೈತಿಲ್ವಾ? ಮತ್ತೆ ಎಲ್ಲ ಫೋನ್ ನಂಬರ್ ಎಲ್ಲ ಫೋನಲ್ಲಿ ಇದ್ದು ಫೋನ್ ಸ್ವಿಚ್ ಆಫ್ ಆಗ್ಬಿಡ್ತಲ್ಲ. ನಾನು ಗ್ಯಾಪ್ನ ಇಟ್ಕೊಂಡಿದ್ದಿಲ್ಲ, ಅದಕ್ಕೆ ಮಾಡೋಕ್ಕಾಗ್ಲಿಲ್ಲ. ಏನಾದ್ರೂ ಇಂತಾನೆ ಊರವ್ರನ್ನೆಲ್ಲ ಕೇರೋರ್ನೆಲ್ಲ ಬಾಯಲ್ಲಿ ಫೋನ್ ನಂಬರ್ ಮಡಿಕತ್ತಿದ್ರಿ. ನನ್ನ ನಂಬರ್ ಮಡಿಕೊಳಕ್ಕೆ ಏನಾಗಿತ್ತು ನಿಮ್ಗೆ? ಹಾ, ನನ್ನ ನಂಬರ್ ಮಡಿಕೊಳಕ್ಕೆ ಏನಾಗಿತ್ತು? ಎಷ್ಟು ಬಡ್ಕೊಂಡ್ರು ಅಷ್ಟೇ. ನಾನು ಮಾತ್ರ ನಮ್ದು ತಮ್ದು ನಮ್ಮ ಸೊಸೆದ ವಾಲಾಡ್ತೀನಿ. ನಿಮ್ಗೆಲ್ಲ ನಾವು ಕಾಡೋರಂಗಲ್ವ ಕಾಣೋದು? ಹಾ, ನಾವೇನ್ ಬೇಕಾದಂತ ಕಂಡವ ನಿಮ್ ಕಣ್ಣಿಗೆ? ಸಿಕ್ಕಿಲ್ಲ ಪುಡಿ. ಸರಿ ಸರಿ ಸರಿ, ಮಾಡ್ತೀನಿ. ರೆಡಿ ಆಗಿರು ರತ್ನಿ. ಸರಿ ಪುಡಿ. ಕಡೆ ತಲುಪಲ್ಲ ಅದಕ್ಕೆ ನಂಗೆ ಅದು ಗೊತ್ತಿಲ್ಲ. ರೆಡಿ ಆಗಿರು. ಏನು ತಿನ್ನಕ್ಕಿಟ್ಟಿಲ್ಲ, ಇದ್ದಳಂತ ಇರ್ತಾ.
ಏನ್ ನನ್ನ ಮಗವ ಸಾಕ್ಬಿಡ್ತಾಳೆ ಅವ್ರವ್ವ. ಅವಳ ಮಕ್ಕಳ ಕಾಲೇಟ ಒಂದ್ ಸೂರೆ ಒಂದ ನನ್ನ ಮಗನಿಗೆ ಒಂದು ಕೋಳಿ ಕುದಿ ಒಂದು ಮುದ್ದೆ ಹಿಟ್ಟು ಇಕ್ಕಕ್ಕೆ ಸಿಕ್ತಿಲ್ಲ ತಿರ್ಕೆ ಮುಂಡೆ. ಅವಳು ಆರೇಕ ಮಾಡ್ಬಿಟ್ಟಾಳಂತೆ, ಇವಳು ಮಾಡಿಸ್ಕೊಬಿಟ್ಟಾಳಂತೆ. ಓಹ್, ನಮ್ಮನೆ ರಂಗಿ ಏನು ಸಾಮಾನ್ಯದ ರಂಗಿ ಅನ್ಕೋಬೇಡ. ಏನು ಅಪ್ಪನ ಮನೆ ಅಂದ್ರೆ ಏನು ಸಾಯ್ತದೆ ಮುಂಡೆದು, ತಿನ್ನಕ್ಕಿಟ್ಟಿಲ್ದಾರವೆ. ಹಿಟ್ಟು ಇದ್ಬಿಟ್ಟಿದ್ರೆ ಇನ್ನು ಹೆಂಗಾಡೋದು? ವಾರಾಡೋರಿ ಕಡೆ ತಿರ್ಕೊಂಡೆ. ಅವ್ರ ಅಪ್ಪ ನನ್ನ ಅಷ್ಟಗಳ ಗಾರೆ ಕೆಲ್ಸಕ್ಕೆ ಹೋದ್ರುಂಟು, ಇಲ್ಲಾಂದ್ರಿಲ್ಲ. ಕುಡ್ಕ ನನ್ನ ಮಗ ಕುಡ್ಕೋಡ್ ಕುಡ್ಕೊಡು ತಾಯಿ ಬಿತ್ಕತಾನೆ. ಅವು ನಂಬ್ಕೊಂಡು ಇವಳಿದ್ದಾಳಂತೆ. ಇವಳಂತೆ ಅವಳು ಚಂದ ತಿಂತಾಳೆ ಇಲ್ಲಿ, ಅಲ್ಲ ಹಂಗೆ ಸಿಕ್ಕದ ತಿನ್ನಕ್ಕೆ ಬತ್ತಾಳೆ. ಏನೋ ಸಾಯಿ ಹಲ್ಲೆ ಬತ್ಕೊಂಡ ನಾನು ನನ್ನ ಮಗ ಅದಲ್ಲ. ಏನೋ ಒಬ್ಬೊಬ್ರದ ಮಕ್ಳಾಯ್ತವೆ, ಹತ್ತು ಕಟ್ಟಕ್ಕೆ ಸಾಕವಂತ. ಎತ್ತ ಗೊತ್ತಿ ಮುಂಡೆದಿದ್ದು ಈ ಮಂಗ್ ಮುಂಡೆದು. ಏನು ಇವ್ರ ಮನೆ ಒಬ್ಬರ ಮನೆ ಊಟ ಮಾಡೋದು, ಯಾರ ಮನೆ ಊಟನೇ ಮಾಡೋಕ್ಕಿಲ್ಲ. ಏನು ಮತ್ತೆ ಹೆಂಗೆ ಆಡ್ತದಲ್ಲ, ಏನು ಬಾಯಿಗೆ ಬಂದ ಬೋದ್ ಬಿಡೋಣ ಅನಿಸ್ತದೆ. ಸುಮ್ಮನೆ ತಡ್ಕೊಂಡು ಇವ್ನಿ ಅಲ್ಲ, ಏನು ಧರ್ಮಕ್ಕೆ ಮಾಡೋಳೆ ನನಗೆ. ನಾನೆಲ್ಲ ಹೋಗ್ಲಿ ಸುಮ್ಮನಂಗಂದ್ರೆ ಏನು ಕುಣಿತಾ ಕೂತಾಳೆ, ಧರ್ಮಕ್ಕೆ ಮಾಡ್ತಾಳೆ. ಏನು ಇಲ್ದನೆ ನಿಂತಿದ್ದು ಮುರ್ಕರು ಮನೆ ಹೊಡಿಕೊಂಡು ನಾನು ಹೋದ್ಮೇಲೆ ಗೇದು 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 ಮನೆ ಮಟನ ಕಟ್ಕೊಂಡು ದುಡ್ಡು ಕಸ ಮಡಿಗಳಂಗಾದ್ರು ಮಾಡಿದ್ರೆ ಧರ್ಮಕ್ಕೆ ಮಾಡಾರ. ನಾನೇ ಕಿಲ್ಲಿರನೆ ಪಾಪ. ನಮ್ಮಪ್ಪ ನಮ್ಮ ಅವ್ವನ ಹೊಟ್ಟೆ ಉರ್ಸ್ಕೊಂಡು ಏನು ಡಿಪ್ಪದಕ್ಕೆ ಅಂತಾಳೆ. ಡಿಪ್ಪದಕ್ಕೆ ಅನ್ನೇ ಉಣ್ಣೋದು, ಇನ್ನೇನು ಮಾಡೋವು? ಇಲ್ಲದೆ ಹೋದವರು ಬಿಡ್ರೇಸ್ ನಾವೆಲ್ಲಿ ತರೋದು? ನಾವು ಅಪ್ಪನ ಮನೆ ಅಂಬಲಿ ಕುಡಿದ್ರು ನಮ್ಗೆ ಅಮೃತನೇ. ಇವ್ ಚಿನ್ನ ಉಂಡಳೇನೋ. ಮಗಳಿಗೆಲ್ಲ ಮಾಡಬೇಕಾಗಿತ್ತು ಗೊತ್ತಾಗೋದು. ಓಡಿದ್ಲಲ್ಲ, ಇನ್ನೇನು ಗೊತ್ತಾಗೋದು? ಸರಿಯಾಗಿ ಮಾಡೋಳೆ. ನಮ್ಮ ಅತ್ತೆ ಇಲ್ಲಾಂದ್ರೆ ಹಿಡ್ದು ನಿಲ್ಸಕ್ಕಾಗಿದ್ದಿಲ್ಲ, ಸರ್ಪಡಿ ಬೇಕಾಗೋದು. ತಂಗ್ಳನ್ನವ. ಓಹೋ, ಈ ತಂಗ್ಳನ ತಿಂದಾನೆ ಇನ್ನೇನು ತಿಂದಳು ಅಮ್ಮ? ತಂಗ್ಳನ ಬಿಸಾಕ್ಬಿಟ್ಟಾರ. ತಂಗ್ಳನ ತಿಂತೀವಿ, ಸೊಸೈಟಿಗೆ ಏನೋ ತಿಂತೀವಿ. ನಮ್ಮಲ್ಲಿ ಗದ್ದೆ ಇಲ್ಲ, ಅವಳ ಗದ್ದೆ ಮಡಿಗಳು ತಿಂತಾಳೆ. ನಾವೆಲ್ಲಿ ತಿನ್ನವ? ನಮ್ಮ ಅಪ್ಪದಿರ ಮನೆ ಇರೋದು ಇರ್ತಾರೆ, ಇಲ್ದರ್ದು ಎಲ್ಲಿ ತಂದಿಕ್ಕರು? ಏನು ಕೊಬ್ಬಾಡಾರೋ ಜನಗಳು. ಅಲ್ಲ, ನಮ್ಮ ಅಣ್ಣದಿರೆಲ್ಲವ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಮ್ಮ ಅವ್ವ ಅವ್ರ ತಂಟೆಗೆ ಹೋಯ್ಕಿಲ್ಲ. ಒಂದು ಮುರ್ಕುಲ್ ಮನೆ ಮಡಿಕೊಂಡು ನಾನು ನೋಡ್ಕೊಂಡದೆ. ಇವಳು ಮಕ್ಕಳ ಕೈಲೆಲ್ಲ ಗೇಸ್ಕೊಂಡು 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 ಬಿಸ್ಕೆಟ್ ತಗೊಳಕು ಕಾಸು ಬಿಡಕ್ಕಿಲ್ಲ. ಎಲ್ಲನೂ ಕಿತ್ಕೊಂಡು ಕಿತ್ಕೊಂಡು ಗಂಟು ಕಟ್ಕೊಂಡವಳೆ. ನಾನೇ ಕತ್ತೆ ಅವನ ಕೈಲಿ ಸಾಲ ಮಾಡ್ಸಾನೆ ಹೋಗಿರ್ತೀನಿ ಅಷ್ಟೇ. ಆಮೇಲೆ ನಿಮ್ಮ ಅವ್ನಿಗೆ ಇಟ್ಟಾಕಕ್ಕೆ ಶಕ್ತಿ ಇಲ್ಲ, ಆತ ಬಂದ್ಬಿಟ್ಟು ಅಂತ ಬೋಯ್ತಾಳೆ ಅಂದ್ಬಿಟ್ಟು ಏನೋ ಇದು ಮಾಡಿದೆ. ನಮ್ಮ ಅವ್ನಿಗೆ ಹೇಳ್ಕೊಟ್ಬಿಡ್ಬೇಕು, ಇರು ಇರು ಅಂತ ಗೋಗರ್ಸವ ಅಂತ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಯೂಟ್ಯೂಬ್ ಸಪೋರ್ಟ್ ಮಾಡಿ.